ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಸರ್ಕಾರದ ಕಡೆಯಿಂದ ಗೃಹಲಕ್ಷ್ಮಿ ಯೋಜನೆಯ ಏಳನೇ ಕಂತಿನ ಹಣದಲ್ಲಿ ಎಲ್ಲ ಮಹಿಳೆಯರಿಗೂ ಒಂದು ಗುಡ್ ನ್ಯೂಸ್ ಕಾದಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಆ ಗುಡ್ ನ್ಯೂಸ್ ಏನು ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದಿರೋ ಪ್ರತಿಯೊಬ್ಬರಿಗೂ ಕೂಡ ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಸಾಕಷ್ಟು ಜನರಿಗೆ ನಿನ್ನೆ ಮಂಗಳವಾರದ ದಿನ ಸಾಕಷ್ಟು ಜನರಿಗೆ ಉಚಿತ ಎರಡು ಸಾವಿರ ಆರನೇ ಕಂತಿನ ಹಣ ಜಮಾ ಆಗಿದೆ ಸ್ನೇಹಿತರೆ. ಸೊ ಯಾರಿಗೆಲ್ಲ ಹಣ ಬಂದಿಲ್ಲ, ಯಾವ ಕಾರಣಕ್ಕೆ ಹಣ ಬಂದಿಲ್ಲ ಅನ್ನೋದನ್ನು ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಹಾಗೇನೆ ನೀವೆಲ್ಲ ಯೋಚನೆ ಮಾಡ್ತಾ ಇರ್ಬೋದು, ನೀವು ಈಗಾಗ್ಲೇನೆ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕು ಕಂತಿನ ಹಣವನ್ನ ಪಡ್ಕೊಂಡಿದ್ದೀರಾ, ಮತ್ತೆ ಐದು ಮತ್ತು ಆರನೇ ಕಂತಿನ ಹಣ ಇನ್ನೂ ಜಮಾ ಆಗಿಲ್ಲ. ಸೊ ನಾವೇನಾದ್ರೂ ಇ ಕೆ ವೈ ಸಿನ ಮಾಡಿಸ್ಬೇಕಾ ಅಥವಾ ಎನ್ ಪಿ ಸಿ ಐನ ಲಿಂಕ್ ನ ಮತ್ತೊಂದ್ಸರಿ ಮಾಡಿಸ್ಬೇಕಾ ಅನ್ನೋದನ್ನ ತುಂಬಾನೇ ಡೌಟ್ ಅಲ್ಲಿದ್ದೀರಾ. ಯಾಕಂದ್ರೆ ತುಂಬಾ ಜನ ಇ ಕೆ ವೈ ಸಿನ ಮತ್ತೆ ಎನ್ ಪಿ ಸಿ ಐನ ಮತ್ತೆ ಮತ್ತೆ ಮಾಡಿಸ್ಬೇಕಾ ಅನ್ನೋದು ಒಂದು ತಪ್ಪಾದ ಕಲ್ಪನೆಯನ್ನ ಮಾಡ್ಕೊಂಡಿದ್ದೀರಾ. ಯಾಕಂದ್ರೆ ಸೊ ನೀವು ಮತ್ತೆ ಮತ್ತೆ ಮಾಡಿಸ್ಲಿಕ್ಕೆ ಅವಶ್ಯಕತೆಯೇ ಇಲ್ಲ. ಯಾಕಂದ್ರೆ ನಿಮ್ಗೆ ಇ ಕೆ ವೈ ಸಿ ಮತ್ತೆ N P C I link ಆಗಿದ್ರೆ ಮಾತ್ರ ಗೃಹಲಕ್ಷ್ಮಿ ಯೋಜನೆಯ ಒಂದನೇ ಕಂತಿನ ಹಣ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆಯ ಹಣ ಆಗಿರ್ಬೋದು, ಒಂದು ಕಂತಿನ ಹಣ ಬರಬೇಕು ಅಂದ್ರೂ ಇ ಕೆ ವೈ ಸಿ ಆಗಿರ್ಬೇಕು, ಹಾಗೇನೆ N P C I link ಆಗಿದ್ರೆ ಮಾತ್ರ ಹಣ ಬರುತ್ತೆ. ನೀವು ಯಾವುದೇ ಕಾರಣಕ್ಕೂ ಮತ್ತೆ ಹೋಗಿ ಬ್ಯಾಂಕಿಗೆ ಲಿಂಕ್ ಮಾಡಿಸುವಂತ ಕೆಲಸವನ್ನ ಮಾಡಿಸ್ಬೇಡಿ ಸ್ನೇಹಿತರೆ. ಯಾಕಂದ್ರೆ ಸೊ ನಿಮ್ಗೆ ಸ್ವಲ್ಪ ಡಿಲೇ ಆಗಿರ್ಬೋದು, ಯಾವ ಕಾರಣಕ್ಕೆ ಡಿಲೇ ಆಗಿದೆ, ಏನ್ ಮಾಡ್ಬೇಕು ನೀವು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ರತಿ ಸರಿ ಹೇಳುವಾಗೆ ವಿಡಿಯೋನಾಗೆ ಲೈಕ್ ಕೊಡಿ, ಹಾಗೆ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ, ಹಾಗೇನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸ್ನೇಹಿತರೆ, ಉಚಿತ ಗೃಹಲಕ್ಷ್ಮಿ ಯೋಜನೆಯ ಸೊ ಆರನೇ ಕಂತಿನ ಹಣ ಯಾಕೆ ಬಂದಿಲ್ಲ ಅಂತ ಫಸ್ಟ್ ತಿಳಿಸ್ಕೊಡ್ತೀನಿ. ಸೊ ಆರನೇ ಕಂತಿನ ಹಣ ಯಾಕೆ ಬಂದಿಲ್ಲ ಅಂತ ಸ್ನೇಹಿತರೆ, ತುಂಬಾ ಜನಕ್ಕೆ ಏನಾಗಿದೆ ಅಂತ ಅಂದ್ರೆ, ನೀವು ರೇಷನ್ ಕಾರ್ಡನ್ನ ತಿದ್ದುಪಡಿಯನ್ನ ಮಾಡಿಸಿರ್ತೀರ. ಸೊ ತಿದ್ದುಪಡಿಯನ್ನ ಮಾಡಿಸಿ ಯಾರೆಲ್ಲ ರೇಷನ್ ಕಾರ್ಡ್ನ ತಿದ್ದುಪಡಿಯನ್ನ ಮಾಡಿಸಿರ್ತೀರೋ ಸೊ ಅವರಿಗೆಲ್ಲ ಈಗ ಹೊಸದಾಗಿ ಹೇಳಿದ್ದಾರೆ, ರೇಷನ್ ಕಾರ್ಡ್ ತಿದ್ದುಪಡಿಯನ್ನ ಮಾಡಿಸಿದ್ದವರು ಸೊ ನಾವು ಈಗ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಮತ್ತೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಇನ್ನೊಂದಿಷ್ಟು ಜನರು ಏನ್ ಅನ್ಕೊಂಡಿದ್ದಾರೆ ಅಂದ್ರೆ, ನಮ್ಗೆ ಆರನೇ ಕಂತಿನ ಹಣ ಇನ್ನು ಯಾಕೆ ಬಂದಿಲ್ಲ, ಸೊ ನಾವೆಲ್ಲ ದಾಖಲಾತಿಗಳು ಸರಿ ಇದೆ, ನಾವು ಅರ್ಜಿಯನ್ನ ಹಾಕಿದಾಗ ಒಂದು ಮತ್ತು ಎರಡನೇ ಕಂತಿನ ಹಣ ಜಮಾ ಆಗಿದೆ, ಆದ್ರೆ ಮೂರು ಮತ್ತು ನಾಲ್ಕನೇ ಕಂತಿನ ಹಣ ಕೂಡ ಜಮಾ ಆಗಿದೆ, ಐದನೇ ಕಂತಿನ ಹಣ ಮತ್ತೆ ಆರನೇ ಕಂತಿನ ಹಣ ಯಾಕೆ ಜಮಾ ಆಗಿಲ್ಲ ಅಂತ ನೋಡಿ. ಇದು ಸರ್ಕಾರದ ಕಡೆಯಿಂದ ನಿಮ್ಗೆ ಸ್ವಲ್ಪ ಡಿಲೇ ಮಾಡಿರುವಂತದ್ದು. ಯಾಕಂದ್ರೆ ಈಗ ಜನವರಿ ತಿಂಗಳಿನ ಅಮೌಂಟ್ ಫೆಬ್ರವರಿ ಪೂರ್ತಿ ತನಕ ಟೈಮ್ ಇದೆ, ಈ ಎಂಡ್ ಆಗೋ ತನಕ ಅಂದ್ರೆ ಇಪ್ಪತ್ತೆಂಟನೇ ತಾರೀಕು ಮುಗಿಯೋ ತನಕ. ಸೊ ನಿಮಗೆ ಈ ದಿನದಲ್ಲಿ ಯಾವುದಾದರೂ ಒಂದು ದಿನ ನಿಮ್ಮ ಖಾತೆಗೆ ಹಣವನ್ನ ಜಮಾ ಮಾಡ್ಬೋದು. ಸೊ ಇವತ್ತಿನ ದಿನ ನಿನ್ನೆನೆ ಎಲ್ಲರಿಗೂ ಜಮಾ ಆಗಿದೆ, ಹಾಗಾದ್ರೆ ನಮ್ಗೆ ಯಾಕೆ ಬಂದಿಲ್ಲ ಅಂತ ನೀವು ಯೋಚನೆ ಮಾಡ್ಬೋದು. ಆ ತರ ಅಲ್ಲ, ಸೊ ಒಬ್ರೊಬ್ರಿಗೆ ಸ್ವಲ್ಪ ಸ್ವಲ್ಪ ಜನರಿಗೆ, ಒಂದೊಂದಿಷ್ಟು ಜನರಿಗೆ ಅಂತ ಹೇಳಿ, ಇಷ್ಟು ಲಕ್ಷ ಜನರಿಗೆ ಅಂತ ಹೇಳಿ ಅಮೌಂಟ್ ಅನ್ನ ಸರ್ಕಾರದ ಕಡೆಯಿಂದ ಹಣವನ್ನ ಟ್ರಾನ್ಸ್ಫರ್ ಮಾಡ್ತಾ ಇರ್ತಾರೆ. ಆ ಕಾರಣಕ್ಕೋಸ್ಕರ ನಿಮ್ಗೆ ಸ್ವಲ್ಪ ಡಿಲೇ ಆಗಿ ಬಂದಿರ್ಬೋದು, ಸೊ ಬರ್ಬೋದು. ಅದರ ಜೊತೆಗೆ ಯಾವುದೇ ರೀತಿ ಇಲ್ಲ, ನಿಮ್ಗೆ ಒಂದು ಮತ್ತು ಎರಡು ಮೂರು ನಾಲ್ಕು ಐದನೇ ಕಂತಿನ ಹಣ ಬಂದಿದೆ ಅಂದ್ರೆ ಡೆಫಿನೆಟ್ಲಿ ಆಗಿ ಆರನೇ ಕಂತಿನ ಹಣ ಕೂಡ ಬರುತ್ತೆ. ಸ್ವಲ್ಪ ದಿನದ ಮಟ್ಟಿಗೆ ಯೋಚನೆಯನ್ನ ಮಾಡ್ಬೇಕಾಗತ್ತೆ ನೀವು, ಅಂದ್ರೆ ಸ್ವಲ್ಪ ದಿನದ ಮಟ್ಟಿಗೆ ಕಾಯ್ಬೇಕಾಗತ್ತೆ. ಖಂಡಿತವಾಗ್ಲೂ ನಿಮ್ಗೆ ಹಣ ಜಮಾ ಆಗೇ ಆಗತ್ತೆ ಸ್ನೇಹಿತರೆ. ಸೊ ಇನ್ನೊಂದು ಏಳನೇ ಕಂತಿನ ಹಣದಲ್ಲಿ ಏನ್ ಗುಡ್ ನ್ಯೂಸ್ ಇದೆ ಅಂತ ಹೇಳೋದಾದ್ರೆ ಸ್ನೇಹಿತರೆ, ಮೊದಲನೇದಾಗಿ ಯಾರೆಲ್ಲ ರೇಷನ್ ಕಾರ್ಡ್ನ ತಿದ್ದುಪಡಿಯನ್ನ ಮಾಡಿಸಿದ್ರಿ ಅವ್ರಿಗೆ ಯಾರಿಗೂ ಕೂಡ ತಿದ್ದುಪಡಿ ಮಾಡಿಸಿದ ನಂತರ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ಲಿಲ್ಲ. ತಿದ್ದುಪಡಿ ಮಾಡಿಸಿದ ಕಾರಣಕ್ಕಾಗಿ ಗೃಹಲಕ್ಷ್ಮಿ ಯೋಜನೆ ಹಣ ಸೊ ಅಲ್ಲೇ ಸ್ಟಾಪ್ ಆಯ್ತು. ಒಂದು ಎರಡು ಕಂತಿನ ಹಣ ತಗೊಂಡ್ರಿ, ಹಾಗೆ ನಾಲ್ಕು ಐದು ಕಂತಿನ ಹಣ ತಗೊಂಡಿರ್ಬೋದು. ತಿದ್ದುಪಡಿಯನ್ನ ಮಾಡಿಸಿದ ತಕ್ಷಣ ಮತ್ತೆ ಅಲ್ಲೇ ಸ್ಟಾಪ್ ಆಯ್ತು. ಆದ್ರೆ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ಬೋದು, ಫೆಬ್ರವರಿ ತಿಂಗಳಲ್ಲಿ ಸೊ ವಿಧಾನಸೌಧದಲ್ಲಿ ನಡೆದಿರುವಂತಹ ಜನಸ್ಪಂದನ ಸಭೆಯಲ್ಲಿ ಸಿದ್ದರಾಮಯ್ಯ ಸರ್ ಅವರೇ ಹೇಳಿದ್ದಾರೆ, ಸೊ ಯಾರೆಲ್ಲ ರೇಷನ್ ಕಾರ್ಡ್ನ ತಿದ್ದುಪಡಿಯನ್ನ ಮಾಡಿಸಿದ್ರಿ ಸೊ ಅವರಿಗೆಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಎಲ್ಲಿಂದ ಸ್ಟಾಪ್ ಮಾಡಿದ್ವಿ ಅಲ್ಲಿಂದ ಹಣವನ್ನ ನಾವು ವರ್ಗಾವಣೆಯನ್ನ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಹಾಗೇನೆ ಸೊ ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಎಷ್ಟು ತಿಂಗಳ ಹಣ ಪೆಂಡಿಂಗ್ ಇದೆ, ಸೊ ಈಗ ನಿಮ್ಗೆ ಎರಡು ತಿಂಗಳ ಪೆಂಡಿಂಗ್ ಅಂದ್ರೆ ನಾಲ್ಕು ಸಾವಿರ, ಆ ಮೂರ್ ತಿಂಗಳಿಂದ ಅಂದ್ರೆ ಆರ್ ಸಾವಿರ, ಈ ತರ ಹಣ ಪೆಂಡಿಂಗ್ ಇದ್ರೆ ಸೊ ನಿಮ್ಗೆ ಏಳನೇ ಕಂತಿನ ಹಣದಲ್ಲಿ ಸೊ ಪೂರ್ತಿಯಾಗಿ ಹಣವನ್ನ ನಾವು ಟ್ರಾನ್ಸ್ಫರ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ ಸ್ನೇಹಿತರೆ. ಸೊ ಯಾರಿಗೆಲ್ಲ ಹಣ ಪೆಂಡಿಂಗ್ ಇದೆ ಅವರಿಗೆಲ್ಲರಿಗೂ ಕೂಡ ಸೊ ಏಳನೇ ಕಂತಿನ ಹಣದಲ್ಲಿ ಪೂರ್ತಿಯಾಗಿ ಹಣವನ್ನ ಟ್ರಾನ್ಸ್ಫರ್ ಮಾಡ್ತಾರೆ. ಯಾರ್ಯಾರು ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡಿಸಿರ್ತಾರೋ ಅವರಿಗೆ. ಜೊತೆಗೆ ನಿಮ್ಗೆ ಏನಾದ್ರೆ ಒಂದು ಎರಡು ಮೂರು ನಾಲ್ಕನೇ ಕಂತಿನ ಹಣ ಬಂದ್ಬಿಟ್ಟು ನೀವೇನಾದ್ರು I T file ಮಾಡ್ತಿದ್ದೀರಾ ಅಥವಾ ನೀವೇನಾದ್ರೂ ನೋಡ್ತಾ ಇರ್ಬೋದು ನೀವು, ಸೊ ನಿಮ್ಗೆ I T file ಮಾಡ್ತಿದೀವ ಅಂತ ಹೇಳ್ಬಿಟ್ಟು ನೀವು ಮಿಸ್ ಆಗಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿದೀರಾ ಅಂತ ಹೇಳ್ಬಿಟ್ಟು ಸೊ ನಿಮಗೆ ಹಣ ಬರುವಂತದ್ದು ಏನಾದ್ರೂ ಸ್ಟಾಪ್ ಆಗಿ ಸರ್ಕಾರಕ್ಕೆ ಏನಾದ್ರೂ ತಪ್ಪಾಗಿ ಮಾಹಿತಿ ಹೋಗಿದ್ರೆ ಸೊ ಆ ಯಾರ್ಯಾರು ಆ ತರ ತಪ್ಪಾಗಿ ಮಾಹಿತಿ ಹೋಗಿರ್ತಾರೋ ಅವ್ರಿಗೂ ಕೂಡ ಸೊ ಏಳನೇ ಕಂತಿನ ಹಣದಿಂದ ಪೂರ್ತಿಯಾಗಿ ಹಣ ಟ್ರಾನ್ಸ್ಫರ್ ಆಗುತ್ತೆ. ಏನು ಹಿಂಬರುವ ತಿಂಗಳಲ್ಲಿ ಹಣ ಬಂದಿರಲ್ವೋ ಆ ಹಣವನ್ನು ಕೂಡ ಸೇರಿಸ್ಬಿಟ್ಟು ನಿಮ್ಗೆ ಹಣವನ್ನ ಟ್ರಾನ್ಸ್ಫರ್ ಮಾಡ್ತಾರೆ ಸ್ನೇಹಿತರೆ. ಸೊ ಜೊತೆಗೆ ಈ ಆರನೇ ಕಂತಿನ ಹಣವನ್ನ ಈ ತಿಂಗಳಲ್ಲೇ ನಿಮ್ಗೆ ಫೆಬ್ರವರಿ ತಿಂಗಳಲ್ಲೇ ಪೂರ್ತಿಯಾಗಿ ಹಣ ಬರುವ ಹಾಗೆ ಮಾಡ್ತಾರೆ. ಯಾರ್ಯಾರಿಗೆ ಆರನೇ ಕಂತಿನ ಹಣ ಬಂದಿರೋ ಸ್ವಲ್ಪ ಬಂದಿರೋದಿಲ್ಲ ಅವರಿಗೆ. ಸೊ ಏಳನೇ ಕಂತಿನ ಹಣವನ್ನ ಸೊ ನೆಕ್ಸ್ಟ್ ಮಂತ್ ಅಲ್ಲಿ ನಿಮ್ಗೆ ಮೊದಲನೇ ವಾರದಲ್ಲಿ ಸೊ ಹಾಕ್ತಾರೆ. ಸೊ ಯಾರ್ಯಾರಿಗೆ ಹಣ ಬಂದಿರಲ್ಲ ಅವರಿಗೆ. ಹಾಗೆಯೇ ಇನ್ನೊಂದು ಮಾಹಿತಿ ಹೇಳ್ಬೇಕು, ಯಾರ್ಯಾರು ಈಗಾಗ್ಲೇನೆ ಫೆಬ್ರವರಿ ತಿಂಗಳಂದ್ರೆ ಆರನೇ ಕಂತಿನ ಹಣವನ್ನ ಪಡ್ಕೊಂಡಿದ್ದೀರೋ ದಯವಿಟ್ಟು ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾಕಂದ್ರೆ ಸೊ ನೀವು ಹಣವನ್ನ ಪಡ್ಕೊಂಡಿದ್ದೀರಾ ಅನ್ನೋದು ಕೂಡ ಒಂದು ಇನ್ಫಾರ್ಮೇಶನ್. ಯಾಕಂದ್ರೆ ಸಾಕಷ್ಟು ಜನ ನಿಮ್ಮ ಕಮೆಂಟ್ ಓಪನ್ ಆಗಿರೋದ್ರಿಂದ ಸೊ ಸಾಕಷ್ಟು ಜನ ನಿಮ್ಮ ಕಮೆಂಟ್ ಅನ್ನ ನೋಡ್ತಾರೆ, ಅವ್ರಿಗೆ ಅಮೌಂಟ್ ಬಂದಿದ್ಯಾ, ನಮಗ್ ಬಂದಿಲ್ವಾ, ಅಥವಾ ನಿಮಗ್ ಬಂದಿದ್ಯಾ, ನಮಗ್ ಬಂದಿಲ್ವಾ ಅಂತ ಯೋಚನೆ ಮಾಡ್ತಾರೆ. ಯಾರ್ಯಾರಿಗೆ ಫೆಬ್ರವರಿ ತಿಂಗಳಿನ ಹಣ ಜಮಾ ಆಗಿದೆಯೋ, ಸೊ ಅಂದ್ರೆ ನಿಮ್ಗೆ ಆರನೇ ಕಂತಿನ ಹಣ ಜಮಾ ಆಗಿದೆಯೋ ಅವರೆಲ್ಲರೂ ಕೂಡ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಹಾಗೇನೆ ನಿಮ್ಗೆ ಐದು ಕಂತಿನ ಹಣವನ್ನ ಯಾರು ಪೂರ್ತಿಯಾಗಿ ಈಗ ಆರು ಕಂತಿನ ಹಣವನ್ನ ಪಡ್ಕೊಂಡಿದ್ದೀರೋ ಅವರು ಕೂಡ ಒಂದು ಕಮೆಂಟ್ ಮಾಡಿ, ಸೊ ನಿಮ್ಗೆ ಆರು ಕಂತಿನ ಹಣ ಜಮಾ ಆಗಿದೆ ಅಂತ ಹೇಳಿ. ಹಾಗೆ ಯಾರ್ಯಾರಿಗೆ ಇನ್ನೂ ಎಷ್ಟು ಕಂತಿನ ಹಣ ಪೆಂಡಿಂಗ್ ಇದೆ ಅನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡಿ ಸ್ನೇಹಿತರೆ. ಯಾಕಂದ್ರೆ ನಿಮ್ಮ ಕಮೆಂಟು ಪಬ್ಲಿಕ್ ಆಗಿರೋದ್ರಿಂದ ಸೊ ನಿಮ್ಮ ರೀತಿ ಇರುವಂಥ ಜನ ತುಂಬ ಜನ ನೋಡ್ತಾರೆ, ಅವ್ರಿಗೆ ಹಣ ಬಂದಿದೆಯೋ ಇಲ್ವೋ ಅಥವಾ ಇನ್ನು ನಮ್ಮ ರೀತಿಯಾಗಿ ಎಷ್ಟು ಜನಕ್ಕೆ ಹಣ ಬರುವಂಥ ಪೆಂಡಿಂಗ್ ಇದೆ ಅನ್ನೋದನ್ನು ಅವರು ಕೂಡ ಯೋಚನೆ ಮಾಡೋ ದೃಷ್ಟಿಯಿಂದ ಸೊ ಯಾರ್ಯಾರಿಗೆ ಹಣ ಬರೋದು ಪೆಂಡಿಂಗ್ ಇದೆ, ಹಾಗೆಯೇ ಯಾರ್ಯಾರಿಗೆ ಹಣ ಈಗಾಗಲೇ ಜಮಾ ಆಗಿದೆ ಅನ್ನೋದನ್ನ ತಪ್ಪದೆ ಹೋಗಿ ಕಮೆಂಟ್ ಮಾಡಿ ಸ್ನೇಹಿತರೆ. ಯಾಕಂದರೆ ನಿಮ್ಮಿಂದ ಬೇರೆಯವರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ, ಅವರಿಗೂ ಕೂಡ ಒಂದು ಸಮಾಧಾನ ಆಗತ್ತೆ ಅಂತಲೇ ಹೇಳ್ಬೋದು. ನೀವು ಮಾಡುವ ಒಂದೊಂದು ಕಮೆಂಟ್ ಕೂಡ ಬಹಳ ಮುಖ್ಯವಾಗಿರುತ್ತೆ ಸ್ನೇಹಿತರೆ. ಸೊ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾರ್ಯಾರಿಗೆ ಪೆಂಡಿಂಗ್ ಇತ್ತು ಹಣ ಅವರಿಗೆಲ್ಲರಿಗೂ ಕೂಡ ಏಳನೇ ಕಂತಿನಲ್ಲಿ ಜಮಾ ಆಗುತ್ತೆ. ಸೊ ಹಣ ಬರದೇ ಇದ್ದವರು ಆರನೇ ಕಂತಿನಲ್ಲಿ ಯೋಚನೆ ಮಾಡಬೇಡಿ, ಈ ತಿಂಗಳು ಮುಗಿಯೋದ್ರೊಳಗೆ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಯಾಕಂದ್ರೆ ಈಗಾಗಲೇ ನೋಡ್ಬೋದು, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಾಕಷ್ಟು ಜನ, ಇನ್ನೂ ಲಕ್ಷಾಂತರ ಜನ ಅರ್ಜಿಯನ್ನ ಹಾಕ್ತಾ ಇದ್ದವರು ಇದ್ದಾರೆ. ಹಾಗೆಯೇ ಅರ್ಜಿಯನ್ನ ಹಾಕಿ ಹಣ ಬರ್ದೇ ಇರೋರು ತುಂಬಾ ಜನ ಇದ್ದಾರೆ. ಅಂದ್ರೆ ಒಂದು ಕಂತಿನ ಹಣವನ್ನ ಸೊ ಪಡೆದೇ ಇರೋರು ತುಂಬಾ ಜನ ಇದ್ದಾರೆ. ಯಾವುದೇ ರೀತಿ ಜಿ ಎಸ್ ಟಿ ಫೈಲ್ ಮಾಡದೇ ಇರ್ಬೋದು ಅಥವಾ ಯಾವುದೇ ರೀತಿ ಅವರು ಸೊ ಈ ಟ್ಯಾಕ್ಸ್ ಪೇಯರ್ ಆಗದೆ ಇದ್ರು ಕೂಡ ಅವ್ರಿಗಿನ್ನೂ ಹಣ ಬಂದಿಲ್ಲ. ಅದಕ್ಕೋಸ್ಕರ ನೀವು ಮಾಡುವಂಥ ಕಮೆಂಟು ಒಂದೊಂದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ವಿಡಿಯೋದಲ್ಲಿ ಏನಾದ್ರು ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ವಿಡಿಯೋನ ಸಾಧ್ಯವಾದಷ್ಟು ಮಟ್ಟಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸೋಣ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ ಸ್ನೇಹಿತರೆ. ಧನ್ಯವಾದಗಳು.